ಸರ್ಕಾರದ ವತಿಯಿಂದ ಸರ್, ಬಸವ ಜನ್ಮಸ್ಥಳದಲ್ಲೇ ಮಾಡ್ಬೇಕನ್ನೋದು ಆ ಭಾಗದ ಜನರ ಬೇಡಿಕೆ ಸರ್.
ಸರ್, ಸರ್ಕಾರದಿಂದ ಕಳೆದ ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ, ಆದ್ರೆ ನೆಪ ಮಾತ್ರಕ್ಕೆ ಆಗ್ತಾ ಇಲ್ಲ. CM ಅವರ ಬಂದು ಇದು ಮಾಡಬೇಕು, ಬಸವಕ್ಕೋಸ್ಕರ ಇಲ್ಲೇ ಕೊಡಬೇಕು.
ಅದೇ ಅದೇ ಆಯಿತು. ಇದನ್ನು ಮುಂದಿನ ವರ್ಷ, ಯಾಕಂದರೆ ಈಗ ಭಾಳ ಸರ್ಕಾರದಿಂದ ಆಚರಣೆ ಮಾಡಲಿಕ್ಕೆ ಇದು ಭಾಳ ಕಡಿಮೆ ಸಮಯ ಇದೆ. ಮುಂದಿನ ಸಲ ನಾವು ಇದನ್ನಲ್ಲಿ ಆಚರಣೆಯನ್ನು ಇಲ್ಲಿ ಮಾಡಲಿ ಅಂಥೇಳಿ ನಾವು ಕೇಳ್ಕೊಳ್ಳೋಣ. ಈ ವರ್ಷ ಕೂಡಲ ಸಂಗಮನಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ದಕ್ಕೆ ಇವತ್ತು ಹಿಂದುಳಿದ ವರ್ಗ ಇಲಾಖೆ, ಸಂಘ ಸಂಸ್ಥೆಗಳು ನಾಳೆ ಬಿಟ್ಟು ನಾಡ್ದು ಕೂಡಲ ಸಂಗಮದಲ್ಲಿ ಇವತ್ತು ದಿವಸ ಮಾಡ್ತಾಯಿದ್ದಾರೆ. ಅದೇ ರೀತಿ ಬಸವ ಸಮಿತಿಯವರು ಕೂಡ ರಾಜ್ಯ ಮಟ್ಟದಲ್ಲಿ ಮಾಡ್ತಾಯಿದ್ದಾರೆ. ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ ಅದಕ್ಕೆ. ಮುಖ್ಯಮಂತ್ರಿಗಳು ಬಸವ ಸಮಿತಿ ಇದರಲ್ಲಿ ಏನು ನಾಳೆ ಮಾಲಾರ್ಪಣೆಯನ್ನು ಮಾಡಿ ಬಸವಣ್ಣವ್ರಿಗೆ ಗೌರವವನ್ನು ಅರ್ಪಿಸಿ ಅವರು ಮುಂದೆ ಕೂಡಲ ಸಂಗಮದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಂದಿನ ವರ್ಷ ನಿಶ್ಚಿತವಾಗಿಯೂ ಕೂಡ ನಾವು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತೀನಿ, ಇಲ್ಲಿ ಇವತ್ತು ಬಸವ ಜಯಂತಿಯನ್ನು ಆಚರಣೆ ಆಗಬೇಕು. ಅದೇ ರೀತಿ ಬಸವ ಕಲ್ಯಾಣದಾಗೂ ಕೂಡ ಆಗಬೇಕು. ಯಾಕಂದರೆ ಕರ್ಮಭೂಮಿ, ಜನ್ಮಭೂಮಿ ಮತ್ತು ಕರ್ಮಭೂಮಿ ಎರಡೂ ಕಡೆ ಆಗಬೇಕು. ತನ್ಮೂಲಕ ಒಂದು ಅದು ಅರ್ಥಪೂರ್ಣವಾಗಿ ಆಗ್ತದೆ ಅನ್ನೋ ತಮ್ಮ ಸಲಹೆ ಏನಿದೆ ಅದನ್ನು ನಾನು ನಿಶ್ಚಿತವಾಗಿಯೂ ಕೂಡ ಇದು ಮಾಡಲಿಕ್ಕೆ ಬಯಸ್ತೇನೆ.
ಸರ್, ಬಸವ.
ಇದಲ್ಲದೆ ನಾವು ಮೊನ್ನೆ ಕ್ಯಾಬಿನೆಟ್ನಲ್ಲಿ ಏನು ಮಲೆ ಮಹದೇಶ್ವರದ ಅದರಲ್ಲಿ ಕ್ಯಾಬಿನೆಟ್ ನಡೀತು. ಆ ಕ್ಯಾಬಿನೆಟ್ನಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡಿದ್ದೀನಿ, ಒಂದು ಕ್ಯಾಬಿನೆಟನ್ನು ಇವತ್ತು ವಿಜಯಪುರದಲ್ಲೇ, ಮುಂಬೈ ಕರ್ನಾಟಕದ ಏನೋ ನಮ್ಮ ಕಿತ್ತೂರು ಕರ್ನಾಟಕ ಇದೆ, ಇದನ್ನು ಇವತ್ತು ವಿಜಯಪುರದಲ್ಲೇ ಮಾಡಬೇಕು ಅಂಥೇಳಿ ಕೇಳ್ಕೊಂಡಿದ್ದೀನಿ. ಮುಖ್ಯಮಂತ್ರಿಗಳು ಭಾಳ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಇನ್ನು ಒಂದೆರಡು ತಿಂಗಳಲ್ಲಿ ಇವತ್ತು ವಿಜಯಪುರದಲ್ಲಿ ಒಂದು ವಿಶೇಷ ಸಂಪುಟ ಸಭೆ ಆಗ್ತದೆ. ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಮತ್ತು ಉಳಿದೆಲ್ಲ ಜಿಲ್ಲೆಗಳ ಒಂದು ಹೆಚ್ಚಿಗೆ ಒಂದು ಪ್ರೋತ್ಸಾಹ ಸಿಗ್ತದೆ. ಇಲ್ಲಿಯ ಯೋಜನೆಗಳಿಗೆ ವೇಗ ಸಿಗುತ್ತೆ. ಹೊಸ ಯೋಜನೆಗಳನ್ನ ಕೂಡ ನಾವು ಯಾವ ರೀತಿ ಮಲೆ ಮಹದೇಶ್ವರದಲ್ಲಿ ಮತ್ತು ಗುಲ್ಬರ್ಗಾದಲ್ಲಿ ಒಂದು ದಿವಸ ಆಯಿತು, ಆ ರೀತಿ ಆಗಲಿಕ್ಕೆ ಇವತ್ತು ಆಗ್ತದೆ. ನಾನು ಎಲ್ಲ ಜಿಲ್ಲಾಧಿಕಾರಿಗಳು ಸೂಚನೆಯನ್ನು ಕೊಟ್ಟಿದ್ದೀನಿ, ಎಲ್ಲ ಶಾಸಕರಿಗೂ ಕೂಡ ಮಾತನಾಡ್ತಾ ಇದ್ದೀನಿ. ಮಾತಾಡಿ ಅವರೆಲ್ಲರೂ ತಮ್ಮ ತಮ್ಮ ಪ್ರಪೋಸಲ್ಸನ್ನು ಅಲ್ಲಿ ಕೊಟ್ಟು ಸರ್ಕಾರಕ್ಕೆ ಸಲ್ಲಿಸಿ ಅದನ್ನು ಅಪ್ರೂವಲ್ ಪಡ್ಕೊಂಡು ಕ್ಯಾಬಿನೆಟ್ ಮುಂದಿಡಲಿಕ್ಕೆ ಅವರು ಕೂಡ ಎಲ್ಲ ಶಾಸಕರು ಕೂಡ, 8 ಶಾಸಕರು ಮತ್ತು ಇನ್ನೊಬ್ಬರು ಸಹೋದ್ಯೋಗಿ ಸಚಿವರು ಶಿವಾನಂದ ಪಾಟೀಲರು ಕೂಡ ಆ ಒಂದು ಕ್ಯಾಬಿನೆಟ್ನಲ್ಲಿದ್ದರು. ಸೊ ಎಲ್ಲರೂ ಅದನ್ನು ಇದು ಮಾಡಿಸಿ ಎಲ್ಲ ಇಲಾಖೆಗಳಿಂದ ಟೂರಿಸಮ್ ಹಿಡ್ಕೊಂಡು, ನೀರಾವರಿ ಹಿಡ್ಕೊಂಡು, ಶಿಕ್ಷಣ ಇಲಾಖೆ ಹಿಡ್ಕೊಂಡು ಎಲ್ಲ ಇಲಾಖೆಯಿಂದ ಇವತ್ತು ಪ್ರಸ್ತಾವನೆಗಳನ್ನ ಇದು ಮಾಡಿಕೊಂಡು ಒಂದು ವಿಜಯಪುರ ಜಿಲ್ಲೆಗೆ ಬಹುಶಃ ಆ ಒಂದು ಕ್ಯಾಬಿನೆಟ್ನಿಂದ ನಾವು ಹೆಚ್ಚಿಗೆ ಒಂದು ನಮಗೆ ಏನು ಬೇಡಿಕೆಗಳಿದಾವೆ, ಆ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಾನು ಕೆಲವೊಂದು ಲಿಸ್ಟನ್ನು ಮಾಡಿದ್ದೀನಿ. ಈಗ ನನ್ನ ಮತಕ್ಷೇತ್ರದಾಗಲಿ, ಜಿಲ್ಲೆದಾಗಲಿ, ವಿಜಯಪುರ ನಗರದಲ್ಲಿ ಫ್ಲೈಓವರ್ ಇದೆ, ನಗರ ಫ್ಲೈಓವರು, ಹೀಗೆ ನಾನು ಕೂಡ ಲಿಸ್ಟ್ ಮಾಡಿದ್ದೀನಿ. ಎಲ್ಲ ಶಾಸಕರಿಗೂ ಕೂಡ ನಾವು ಅವರವರ ಮತಕ್ಷೇತ್ರದ ಅಥವಾ ಜಿಲ್ಲೆಯ ಏನು ಬೇಡಿಕೆಗಳಿದಾವೆ. ಅದನ್ನು ಬೇಡಿಕೆಗಳನ್ನ ನಾವು ಯಾಕಂದರೆ ಅದಕ್ಕೆ ಬರೀ ಡೈರೆಕ್ಟಾಗಿ ಕ್ಯಾಬಿನೆಟ್ಗೆ ಒಯ್ಯಕ್ಕೆ ಬರೋಲ್ಲ. ಮೊದಲು ಅದನ್ನು ಆಡಳಿತಾತ್ಮಕ ಅನುಮೋದನೆ ಮಾಡ್ಕೊಳ್ಬೇಕು. ಈಗ ನೀರಾವರಿ ಇದ್ದರೆ ನಾವು ಅದನ್ನು KBGನಲ್ಲಾಗಲಿ KNನಲ್ಲಾಗಲಿ ಆ ಬೋರ್ಡ್ನಲ್ಲಿ ತೊಗೊಂಡು ಹೋಗ್ಬೇಕಾಗ್ತದೆ. ಹೀಗೆಲ್ಲ ನಾವು ಆ ಪ್ರೊಸೀಜರ್ಸ್ ಇದು ಮಾಡಿಕೊಂಡು ಇದು ಮಾಡಬೇಕಾಗ್ತದೆ. ಅದಕ್ಕೊಂದು ಪ್ರೊಫಾರ್ಮನು ಕೂಡ ಎಲ್ಲ ಶಾಸಕರು ಕಳಿಸ್ತಾರೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ಕೂಡ ಮಾತಾಡಿದ್ದೀನಿ, SP ಅವರು ಬಂದಿದ್ದರು, ಅವರ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇನ್ನಿತರ ಸ್ಟೇಷನ್ಸ್ ಬಗ್ಗೆ ಅವರು ಕೂಡ ಅವ್ರನ್ನೆಲ್ಲರೂ ಕೂಡ ತೊಗೊಂಬನ್ನಿ ಅಂತ ಹೇಳಿದ್ದೀವಿ. ಅವೆಲ್ಲನೂ ಕೂಡ ಇವತ್ತು ದಿವಸ ತೆಗೆದುಕೊಂಬಂತ ಹೇಳಿದ್ವಿ. ಫೈನಾನ್ಸ್ಗೂ ಕ್ಲಿಯರೆನ್ಸ್ ಆಗಬೇಕಾಗ್ತದೆ. ಅದೆಲ್ಲ ಮಾಡಿ ವಿಜಯಪುರದಲ್ಲಿ ಒಂದು ಐತಿಹಾಸಿಕ ಬಸವ ಜನ್ಮಭೂಮಿ ಆದಿಲ್ಶಾಹಿ ಒಂದು ಇದರಲ್ಲಿ ಇವತ್ತು ಒಂದು ಸಂಪುಟ ಸಭೆ ನಡೀತದೆ. ಬಟ್ ಒಂದು ಜೋಳ ಒಳ್ಳೆಯ ಸುದ್ದಿ ನಿಮಗೆ.
ಎರಡು ಎರಡು.
ಎಲ್ಲ ಪ್ರಪೋಸಲ್ಸ್ ಅದೆಲ್ಲ ಬರಬೇಕಲ್ಲ, ಸುಮ್ಮನೆ ಇವು ನಾಳೆ ಮಾಡೋ ನಾಳೆ ಮಾಡ್ತಾರೆ. ಪ್ರಪೋಸಲ್ಸ್ ಎಲ್ಲ ಬಂದು ಅದಕ್ಕೊಂದು ಬೆನಿಫಿಟ್ ಆಗಬೇಕಲ್ಲ.
ಸರ್, ಇಂಡೋ ಪಾಕ್ ಸರ್ ಆರ್ಮೋರ್ ಹಾಕಿದ್ರಿ ಗಡಿ.
ಹಾಂ ನೋಡಿ, ಒಂದು ಹೇಳ್ತೀನಿ, ಇವತ್ತು ಎಲ್ಲರೂ ಕೂಡ ಇಡೀ ವಿಶ್ವ ಮತ್ತು ಯಾರು ಮಾನವೀಯತೆಯ ಮೇಲೆ ನಂಬಿಕೆ ಇಟ್ಕೊಂಡಂಥವ್ರು ಎಲ್ಲರೂ ಕೂಡ ಈ ಪಹಲ್ಗಾಮ್ನಾಗ ಆಗಿದಂಥ ಏನು ನಿರಪರಾಧಿಗಳ ಮೇಲೆ, ಪ್ರವಾಸಿಗರ ಮೇಲೆ ಇವತ್ತು ಏನು ಉಗ್ರವಾದಿಗಳು, ಟೆರರಿಸ್ಟು ಅವ್ರನ್ನ ಹತ್ತಿಕ್ಕಿ ಕೊಂದಿದ್ದಾರೆ. ಅದು ಅತ್ಯಂತ ಒಂದು ಹೀನಾಯ ಕೃತಿ ಮತ್ತು ಹೇಡಿತನದ ಕೃತಿ. ಅದು ಎಲ್ಲರೂ ಕೂಡ ಅದನ್ನು ಖಂಡಿಸ್ತೀವಿ. ಇವ್ರನ್ನ ನಾವು ಇವತ್ತು ದಿವಸ ಹುಡುಕ್ಯಾಡಿ ಅವತ್ತು ಅವ್ರನ್ನ ತೆಗೆದು ಅವ್ರನ್ನ ಗುಂಡಿಟ್ಟು ಕೊಲ್ಬೇಕು ಅವ್ರನ್ನ. ಇದ್ರಾಗ ಎರಡು ಮಾತು ಇಲ್ಲ. ನಾನು ಅವತ್ತು ಕೂಡ ಅದೇ ಹೇಳಿದ್ರೆ, ಹುಡುಕಾಡಿ ಅವ್ರನ್ನ ತಂದು ಹೋಗ್ಬೇಕು. ಮತ್ತು ಪಾಕಿಸ್ತಾನ ಇದರ ಹಿಂದೆ ಏನಿದೆ, ಪಾಕಿಸ್ತಾನದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನು ಮೂಲೆ ಗುಂಪು ಮಾಡಬೇಕು. ಪಾಕಿಸ್ತಾನಕ್ಕೆ ಯಾರೂ ಕೂಡ ಒಂದು ಸಂಬಂಧವನ್ನು, ಎಲ್ಲ ರಾಷ್ಟ್ರಗಳ ಸಂಬಂಧವನ್ನು ಕಡಿದುಕೊಳ್ಬೇಕು. ಯಾರೂ ಕೂಡ ಪಾಕಿಸ್ತಾನಕ್ಕೆ ಸಹಾಯ ಮಾಡುವಂಥದ್ದು ನಿಲ್ಲಬೇಕು. ಮತ್ತು ಇದು ಒಂದು ಭಾಗ. ಇಲ್ಲಿ ನಾವು ಅನೇಕರು ಇವತ್ತು ದಿವಸ ಇಸ್ಲಾಂನಲ್ಲಿ, ಅಲ್ಲಿಯ ಪಹಲ್ಗಾಮ್ನಲ್ಲೇ ಕೂಡ ಇವತ್ತು ದಿವಸ ಅಲ್ಲಿ ಕಾಶ್ಮೀರದಾಗ ಹೇಳಿದ್ದಾರೆ, ಇಸ್ಲಾಂದಲ್ಲಿ ಇಂಥ ಕೃತ್ಯಗಳಿಗೆ ಅವಕಾಶ ಇಲ್ಲ, ಅದು ಮಾನವೀಯತೆಯನ್ನು ಇದು ಮಾಡುವಂಥದ್ದು ಅಂತೇಳಿ, ನಿರಪರಾಧಿಗಳನ್ನ ಇದು ಮಾಡುವಂಥದ್ದು ಕೂಡ ಇಸ್ಲಾಂನಲ್ಲಿ ಇಲ್ಲ ಇವತ್ತಿನ ದಿವಸ. ಮತ್ತು ಅಲ್ಲೇ ಅನೇಕರು ಮುಸಲ್ಮಾನರು ಕೂಡ ಜೀವನ ಉಳಿಸಿದ್ದಾರೆ, ಸಹಾಯಕ್ಕೆ ಬಂದಿದ್ದಾರೆ. ಮತ್ತು ಅವ್ರಿಗೂ ಕೂಡ ಕಾಶ್ಮೀರದಲ್ಲಿ ಒಂದು ವಾತಾವರಣ ಏನಾಗಿತ್ತು ಅಂದರೆ, ಇವತ್ತು ದಿವಸ ವ್ಯಾಪಾರ ಅಭಿವೃದ್ಧಿ ಆಗ್ತಾಯಿತ್ತು. ನಾನು ಹೇಳಿದ ಒಬ್ಬರು ಹೇಳಿದರು, ಸುಮಾರು 20,000 ಜನಕ್ಕೆ ಅದು ಉದ್ಯೋಗ ಸಿಕ್ಕಿತ್ತು ಅದು ಟೂರಿಸಮ್ ಇದರಿಂದ ಅಂಥೇಳಿ. ಇದನ್ನು ಇವರು ಬಂದು ಹಾಳು ಮಾಡಿದ್ದಾರೆ. ಇದಕ್ಕೆ ಯಾರೂ ಕಾಶ್ಮೀರದಲ್ಲಿಯೂ ಕೂಡ ಇದಕ್ಕೆ ಯಾರ್ದೂ ಬೆಂಬಲ ಇಲ್ಲ. ಇಲ್ಲಿ ನಿನ್ನೆ ಪಾಪ ನಿಮ್ಮ CM ಅವರು ಕೂಡ ಪಾಪ ಕಣ್ಣೀರು ಹಾಕಿದ್ದಾರೆ. ನಾನು ಇದನ್ನು ರಕ್ಷಣೆ ಮಾಡೋಕ್ಕಾಗಿಲ್ಲಪ್ಪ ಅಂತ ಹೇಳಿ ಅವತ್ತೊಂದು ದಿವಸ ತಮ್ಮ ತಪ್ಪೊಪ್ಪಿಗೆಯನ್ನು ಒಂದು ದಿವಸ ಮಾಡ್ಕೊಂಡಿದ್ದಾರೆ. ಭಾಳ ದೊಡ್ಡದು ಅದು ಒಂದು ದಿವಸ. ಮತ್ತು ಇದನ್ನು ನಾನು ರಾಜ್ಯ ರಚನೆಗೆ ನಾನು ಇದನ್ನು ಈ ಅವಕಾಶವನ್ನು ನಾನು ಬಳಸ್ಕೊಳ್ಳೋದಿಲ್ಲ ಅಂತೇಳಿ, ಅಂಥ ಹೀನಾಯ ಇದಕ್ಕೆ ನಾನು ಹೋಗೋದಿಲ್ಲ, ಕೆಳಮಟ್ಟಕ್ಕೆ ನಾನು ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅಲ್ಲೆಲ್ಲ ಇವತ್ತು ಕಾಶ್ಮೀರದಲ್ಲಿಯೂ ಕೂಡ ವಾತಾವರಣ ಅಲ್ಲಿ ಸ್ಥಳೀಯರಿಗೆ ಅಲ್ಲೆಲ್ಲನೂ ಕೂಡ ಅವರೆಲ್ಲರೂ ಭಾರತದ ಜೊತೆಗಿದ್ದಾರೆ ಮತ್ತು ಅವರೆಲ್ಲರೂ ಕೂಡ ಏನಾಗಿದೆ ಅಂದರೆ ಇವತ್ತು ದಿವಸ ಅಲ್ಲಿ ಶಾಂತಿ ನೆಲೆಸಬೇಕು, ಪ್ರವಾಸೋದ್ಯಮ ನೆಲೆಸಬೇಕು, ಎಲ್ಲರೂ ಒಂದು ಸಹಬಾಳ್ವೆಯನ್ನು ಮಾಡಬೇಕು, ಅಭಿವೃದ್ಧಿ ಹೊಂದಬೇಕು ಅಂಥೇಳಿ ಇವತ್ತು ಕಾಶ್ಮೀರದ ಜನತೆ, ಇವತ್ತು ಹಿಂದೂಗಳು, ಮುಸಲ್ಮಾನರು, ಎಲ್ಲ ವರ್ಗದ ಜನರು ಕೂಡ ಇವತ್ತು ದಿವಸ ಅಲ್ಲಿ ಅದನ್ನು ಆಸೆ ಪಟ್ಟಿದ್ದಾರೆ. ಅವರೆಲ್ಲವನ್ನೂ ಇವತ್ತು ದಿವಸ ಇದು ಆದಮೇಲೆ ಆ ಟೂರಿಸಮ್ ಡೆವಲಪ್ಮೆಂಟ್ ಆಗೋದು, ಎಂಪ್ಲಾಯ್ಮೆಂಟು, ಇದು ಬಹುಶಃ ಇದು ಈ ಉಗ್ರರಿಗೆ ಇದನ್ನು ಡಿಸ್ಟರ್ಬ್ ಮಾಡಬೇಕು, ಈ ಟೂರಿಸಮನ್ನು ಡಿಸ್ಟರ್ಬ್ ಮಾಡಬೇಕು, ಎಕನಾಮಿಯನ್ನು ಡಿಸ್ಟರ್ಬ್ ಮಾಡಬೇಕು, ಮತ್ತೆ ಅವರು ಅಡ್ಡದಾರಿ ಹಿಡಿಬೇಕು ಜನ, ಆ ಉದ್ದೇಶವನ್ನು ಇಟ್ಕೊಂಡು ಮಾಡಿದಂಥದ್ದು. ಹೀಗಾಗಿ ಇದನ್ನು ಎಲ್ಲರೂ ತೀವ್ರತರವಾಗಿ ಎಲ್ಲ ಜಾತಿ ಧರ್ಮದವರು ಇವತ್ತು ದಿವಸ ಖಂಡನೆ ಮಾಡ್ತಿದ್ದಾರೆ. ಮತ್ತು ಅಲ್ಲಿಯ ಮುಸ್ಲಿಮ ಉಲೇಮಾ ಏನೋ ದೊಡ್ಡ ಒಂದು ಸಂಸ್ಥೆ ಇದೆ, ಅದನ್ನು ಕೂಡ ಖಂಡನೆ ಮಾಡಿದ್ದಾರೆ, ಎಲ್ಲ ಇದನ್ನು ಖಂಡನೆ ಮಾಡಿದ್ದಾರೆ. ಅಲ್ಲಿ ಸ್ಥಳೀಯರು ಎಲ್ಲರೂ ನೆರವಿಗೆ ಬಂದಿದ್ದಾರೆ, ಮುಸ್ಲಿಮರು ಎಲ್ಲರೂ ಕೂಡ ಇವತ್ತು ದಿವಸ ನೆರವಿಗೆ ಬಂದಿದ್ದಾರೆ. ಅನೇಕರು ರಕ್ಷಣೆ ಮಾಡುವ ಜೀವನ ಕಳ್ಕೊಂಡಿದ್ದಾರೆ ರಕ್ಷಣೆ ಮಾಡ್ಕೊಂತ. ಸೊ ಹೀಗಾಗಿ ಇವತ್ತು ಕಾಶ್ಮೀರ ಅದು ಅವಿಭಾಜ್ಯ ಭಾರತ ದೇಶದ ಇದು. ಅಲ್ಲಿ ಜನತೆ ಎಲ್ಲರೂ ಕೂಡ ಭಾರತೀಯರು, ಅವರು ಮುಸ್ಲಿಮ್ಸ್ ಇರ್ಬೋದು, ಹಿಂದೂಗಳು ಇರ್ಬೋದು, ಮತ್ತು ಅವರೆಲ್ಲರೂ ಕೂಡ ಭಾರತದ ಜೊತೆಗಿದ್ದಾರೆ. ಈ ಪಾಕಿಸ್ತಾನದ ಈ ಉಗ್ರವಾದಿಗಳನ್ನ ಇವತ್ತು ದಿವಸ ಅವರೆಲ್ಲರೂ ಕೂಡ ತಿರಸ್ಕಾರನ ಮಾಡ್ಯಾರ.
ಸರ್, POKನ ವಾಪಸ್ ತೆಗೆದುಕೊಳ್ಬೇಕಾ?
ಅದು ರಾಜತಾಂತ್ರಿಕ ಪ್ರಶ್ನೆ ಆಗ್ತದೆ. ಇವತ್ತು ದಿವಸ ನಾನು ಏನೋ ಒಂದು ಹೇಳುವಂಥದ್ದು ನಾವು ಇವತ್ತು ದಿವಸ ಹೇಳ್ತೇನೆ. ಇವತ್ತು ಎಲ್ಲ ವಿಶ್ವದ ಎಲ್ಲ ರಾಜ್ಯಗಳನ್ನ ಇವತ್ತು ನಾನು ನೋಡ್ತಾ ಇದ್ದೆ, ಇವತ್ತು ಚೈನಾದವರು ಏರ್ಫೋರ್ಸನ್ನು ಕೊಡ್ತಾ ಇದ್ದಾರೆ ಅಂಥೇಳಿ ಇವತ್ತು ದಿವಸ ವಿಮಾನಗಳನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಕೊಡ್ತಿದ್ದಾರೆ ಅಂತ ಕೊಡ್ತಾರೆ.
ಟರ್ಕಿಯಿಂದ ವಿಮಾನಗಳು.
ಇವೆಲ್ಲನೂ ಕೂಡ ಅವರೆಲ್ಲರಿಗೂ ಕೂಡ ಮರವಟ್ಟು ಮಾಡಿಕೊಡ್ಬೇಕು. ನಾವು ರಾಜತಾಂತ್ರಿಕ ಹೊರಿಸ್ಕೊಂಡು ಈ ರೀತಿ ನಾಳೆ ಅವ್ರ ದೇಶದಲ್ಲಾದರೆ ನಿರಪರಾಧಿಗಳ ಮೇಲೆ ಅವ್ರ ಮೇಲೆ ಇದು ಆದರೆ ಈ ಟೆರರಿಸಮನ್ನು ಹತ್ತಿಕ್ಬೇಕು. ಇದಕ್ಕೆ ಅಮೇರಿಕಾನೂ ನಮಗೆ ನಮ್ಮ ಜೊತೆಗಿರಬೇಕು, ಯುರೋಪಿಯನ್ ರಾಷ್ಟ್ರಗಳು ನಮ್ಮ ಜೊತೆಗೆ ಇರಬೇಕು, ಆಮೇಲೆ ಇವತ್ತು ದಿವಸ ಚೈನಾನೂ ಕೂಡ ಇರಬೇಕು, ಎಲ್ಲ ರಾಷ್ಟ್ರಗಳು ಮತ್ತು ಭಾರತದ ಸುತ್ತಮುತ್ತ ಇರುವಂಥ ಎಲ್ಲ ದೇಶಗಳೇನಿದ್ದಾವೆ ಆ ಎಲ್ಲ ದೇಶಗಳು ಇವತ್ತು ದಿವಸ ನಮಗೆ ಪರಸ್ಪರ ನಾವು ಈ ಟೆರರಿಸಮನ್ನು ಅವರಲ್ಲಾದಾಗ ನಾವು ಅದನ್ನು ಅವ್ರ ನೆರವಿಗೆ ನಾವು ಬರಬೇಕು. ಈ ರೀತಿ ಇವತ್ತು ದಿವಸ ಆಗಿ ಇವತ್ತು ದಿವಸ ಈ ಪಾಕಿಸ್ತಾನ ಏನಿದೆ ಅದೊಂದು ದರಿದ್ರ ದೇಶ, ಅದು ಅವರಲ್ಲಿ ಏನೂ ಇಲ್ಲ, ಇವತ್ತು ಅವ್ರಿಗೆ ಬೇರೆ ಕೆಲಸನೂ ಇಲ್ಲ, ಬರೀ ಇಂಥ ಕೆಲಸಗಳನ್ನ ಮಾಡ್ಕೊಂಡು ಇವತ್ತು ದಿವಸ ಮುಂದಡೆದಿದ್ದಾರೆ. ಬಹುಶಃ ಯಾರೂ ಕೂಡ ಅದನ್ನು ಒಪ್ಪೋದಿಲ್ಲ. ಅವ್ರ ರಾಷ್ಟ್ರದಲ್ಲೇ ಅವ್ರ ಪರಿಸ್ಥಿತಿ ಏನಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅನೇಕರು ಜನ ಇವತ್ತು ದಿವಸ ಸೇನೆಯನ್ನು ರಾಜೀನಾಮೆ ಕೊಟ್ಟು ಹುಡುಗಿದ್ದಾರೆ, ಅನೇಕರು ಅಲ್ಲಿ ಟೀಕೆ ಮಾಡ್ತಾ ಇದ್ದಾರೆ. ಹೀಗಾಗಿ ಅದೊಂದು ಹೇಯ ಕೃತ್ಯ, ಅದೊಂದು ಹೇಡಿತನದ ಕೃತ್ಯ ನಿರಪರಾಧಿಗಳ ಮೇಲೆ, ಪಾಪ ಟೂರಿಸಮ್ ಮೇಲೆ. ಮತ್ತು ನಮ್ಮ ಕೇಂದ್ರ ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕು. ಯಾಕಂದರೆ ನಾವು ಅಲ್ಲಿ ಎಲ್ಲ ಸಂಪೂರ್ಣವಾದಂಥ ಫೋರ್ಸಸ್ಸನ್ನು ವಿಡ್ರಾ ಮಾಡಿದ್ದೀವಿ, ಸೈನ್ಯವನ್ನು ವಿಡ್ರಾ ಮಾಡ್ಕೊಂಡಿದ್ದೀವಿ, ಅದರ ಒಂದು ದುರುಪಯೋಗನ ಪಡ್ಕೊಂಡಿದ್ದಾರೆ. ನಾನು ಇದರಲ್ಲಿ ರಾಜಕೀಯ ಮಾಡಲಿಕ್ಕೆ ಬಯಸೋದಿಲ್ಲ, ಆದರೆ ಇವತ್ತು ದಿವಸ ಒಂದು ಸೂಕ್ತವಾದಂಥ ಪೊಲೀಸ್ ವ್ಯವಸ್ಥೆ, ಬಂದೋಬಸ್ತ್ ವ್ಯವಸ್ಥೆ ಅಡಿಕ್ವೇಟ್ ಆಗಿ ಇವತ್ತು ದಿವಸ ಅದನ್ನು ಅಲ್ಲಿ ಸೈನ್ಯ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಇಲ್ಲಿ ಅಲ್ಲಿ ಏನೂ ಕೂಡ ಇವತ್ತು ದಿವಸ ಇದು ಇರ್ದಿದ್ರಾಗ ಈ ರೀತಿ ಅದನ್ನು ದುರುಪಯೋಗ ಪಡ್ಕೊಂಡಿದ್ದಾರೆ. ಅಲ್ಲಿ ಎಲ್ಲನೂ ಕೂಡ ಸ್ವಲ್ಪ ತಕ್ಕ ಮಟ್ಟಿಗೆ ಇವತ್ತಿನ ದಿವಸ ಸೈನ್ಯವನ್ನು ತಕ್ಕ ಮಟ್ಟಿಗೆ ಇವತ್ತಿನ ದಿವಸ ಪೊಲೀಸರನ್ನ ಇವತ್ತೊಂದು ದಿವಸ ಅಲ್ಲೆಲ್ಲ ಕಡೆಯೂ ಕೂಡ ಅದು ಮಾಡಬೇಕು. ಮತ್ತು ಟೂರಿಸಮ್ ಇವತ್ತೊಂದು ದಿವಸ ಮತ್ತೆ ಅದನ್ನು ಬೆಳವಣಿಗೆ ಆಗಬೇಕು, ಮತ್ತು ನಾರ್ಮಲ್ ಸ್ಥಿತಿಗೆ ಬರಬೇಕು. ನಾನು ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ ಟಿವಿಯಲ್ಲಿ, ನಮ್ಮ ಅತುಲ್ ತಿವಾರಿ ಒಬ್ಬ ನಮ್ಮ ಹಿಂದಿ ಇದರಲ್ಲಿ ಆ್ಯಕ್ಟರು, ಶ್ರೇಷ್ಠ ಇದರಿಂದ ಬಂದಂಥವನು, ಅವರು ಅಲ್ಲಿ ಹೋಗಿದ್ದಾರೆ, ಪಾಲ್ಗಾಮ್ಗೆ ಹೋಗಿದ್ದಾರೆ. ನಿಮ್ಗೆ ಶೇರ್ ಮಾಡ್ತೀನಿ, ಬಂದಿರ್ಬೇಕು ಇರ್ಬೇಕು ನಿಮ್ಮ ಹತ್ರ ಹೋಗಿ. ಅತುಲ್ ತಿವಾರಿ ಅಲ್ಲ, ಅವರು ಹೋಗಿ ಇವತ್ತೊಂದು ದಿವಸ ಅಲ್ಲಿ ಹೋಗಿ ಮತ್ತೆ ಅದು ನಮ್ಮದು ಕಾಶ್ಮೀರ ನಮ್ಮದು ನಮ್ಮ ಇದು ಅಂಥೇಳಿ ಇದು ಮಾಡಿದ್ದಾರೆ. ಅದಕ್ಕೆ ಭಾಳಷ್ಟು ಪ್ರೋತ್ಸಾಹ ಬಂದಿದೆ, ಭಾಳಷ್ಟು ಜನಕ್ಕೆ ಅದಕ್ಕೆ ಇದು ಆಗಿದೆ. ಮತ್ತೆ ಸಹಜ ಸ್ಥಿತಿಗೆ ಬರಬೇಕು. ಮತ್ತೆ ಅದು ನಮ್ಮ ಕಾಶ್ಮೀರ ನಮ್ಮ ಭಾರತ ದೇಶದ ಸ್ವಿಟ್ಜರ್ಲ್ಯಾಂಡ್ ಇದ್ದಂಗೆ ಅದು. ಅದನ್ನು ಅಭಿವೃದ್ಧಿ ಆಗಲಿಕ್ಕೆ ಮತ್ತೆ ಟೂರಿಸಮ್ ಇವತ್ತೊಂದು ದಿವಸ ಅಭಿವೃದ್ಧಿ ಬರಬೇಕು. ನಾವು ಎಲ್ಲರೂ ಕೂಡ ಅವ್ರಿಗೆ ಯಾರು ಪಾಪ ಅವ್ರ ಜೀವವನ್ನು ಕಳೆದಾರೆ ಅವ್ರಿಗೆ ನಾವು ಸಂತಾಪವನ್ನು ಸಲ್ಲಿಸೋ ಮೂಲಕ ಅವ್ರಿಗೆ ಧೈರ್ಯ ತರಬೇಕು. ಮತ್ತು ಇದರಿಂದ ನಾವು ವಿಚಲಿತರಾಗಿ ನಾವು ಇದಾಗೋದಿಲ್ಲ. ಏನು ಅತುಲ್ ತಿವಾರಿ ಅವರು ಹೇಳಿದ ಹಾಗೆ ಇವತ್ತೊಂದು ದಿವಸ ನಾವು ಕಾಶ್ಮೀರಕ್ಕೆ ನಾವು ಹೋಗಬೇಕು. ಕೇಂದ್ರ ಸರ್ಕಾರ ಸೂಕ್ತವಾದಂಥ ರಕ್ಷಣೆಯನ್ನು ಎಲ್ಲರಿಗೂ ಪ್ರವಾಸಿಗರಿಗೆ ಕೊಡಬೇಕು.